Shreevari kannada vykarana ಚಾನಲ್ಗೆ ಸ್ವಾಗತ. ನಾವು ನಾಲ್ಕನೇ ತರಗತಿಯ ಸವಿ ಕನ್ನಡದ ಪಾಠ ಬೀಸೋಕಲ್ಲಿನ ಪದದ ಒಂದು ಕ್ವಶನ್ ಆನ್ಸರ್ನ ನಾವು ನೋಡೋಣ. ನಿಮಗೆ ಯಾವುದೇ ರೀತಿಯಾಗಿ ನೋಟ್ಸ್ಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಗಿ ಹೇಗೆ ಉದುರುತ್ತದೆ? ರಾಗಿ ಜಲ್ಲ ಜಲ್ಲನೆ ಉದುರುತ್ತದೆ. ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾಳೆ? ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ತಂದೆ ತಾಯಿಗಳ ನೆನೆಯುತ್ತಾಳೆ. ಸರಸ್ವತಿಗೆ ಸಿಟ್ಟು ಏಕೆ ಬಂತು? ಕಲ್ಲು ಬಿಟ್ಟಿದ್ದಕ್ಕೆ ಸರಸ್ವತಿಗೆ ಸಿಟ್ಟು ಬಂತು. ಅದೇ ರೀತಿಯಾಗಿ ಲಾಂಗ್ ವಿಡಿಯೋ ಲಾಂಗ್ ಆನ್ಸರ್ಸ್ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕಲ್ಲು ಕೊಟ್ಟಮ್ಮನನ್ನು ಏನೆಂದು ಹರಸುವಳು? ಕಲ್ಲು ಕೊಟ್ಟಿದ್ದಕ್ಕೆ, ಬೀಸಕ್ಕೆ ಕಲ್ಲು ಕೊಟ್ಟಿದ್ದಕ್ಕೆ ಅವಳು ಅವಳನ್ನು ಏನಂತ ಹರಿಸ್ತಾ ಇದ್ದಾಳೆ, ಆಶೀರ್ವಾದ ಮಾಡ್ತಾ ಇದ್ದಾಳೆ ಅಂದರೆ, ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರುವಂತಾಗಲಿ, ಪಲ್ಲಕ್ಕಿಯ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಹೂ ಮುಡಿಯೋ ಸೊಸೆ ಬರಲಿ ಎಂದು ಹರಸುವಳು. ಏನು ಮಾಡ್ತಾಯಿದ್ದಾಳೆ? ನಿನಗೆ ಪುಣ್ಯ ಬರಲಿ, ಆ ಮನೆಗೆ ಮಲ್ಲಿಗೆ ಹೂವು ಮುಡಿಯೋಂಥ ಒಂದು ಸೊಸೆ ಬರಲಿ ಅಂತ ಅವಳು ಹರಿಸ್ತಾ ಇದ್ದಾಳೆ. ಅದೇ ರೀತಿಯಾಗಿ ಸೆಕೆಂಡ್ ಒನ್, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಯಾಕೆ ಸರಸ್ವತಿ ಸಿಟ್ಟುಗೊಂಡಿದ್ದು? ಅವಳನ್ನು ಯಾವ ರೀತಿಯಾಗಿ ಸಮಾಧಾನ ಮಾಡಿದರು ಅಂದರೆ, ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿಗೆ ರಾಗಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಅವಳನ್ನು ಸಮಾಧಾನ ಮಾಡ್ತಾರೆ. ಅವಳು ಕೋಪ ಆಗಿದ್ದು ಯಾಕೆ ಅಂದರೆ ರಾಗಿ ಖಾಲಿ ಆಯಿತು ಅಂತ. ಅದಕ್ಕೆ ಅವಳನ್ನು ಸಮಾಧಾನ ಯಾವ ರೀತಿ ಮಾಡ್ತಾರೆ ಅಂದರೆ, ರಾಗಿ ಮತ್ತೆ ತರ್ತೀನಿ, ನೀನು ಮತ್ತೆ ಬೀಸಕ್ಕೆ ಕೂತ್ಕೋ ಅಂತ ಹೇಳ್ತಾ ಇದ್ದಾರೆ. ಮೊದಲು ಅದೇ ಹೊಂದಿಸಿ ಬರೆಯಿರಿ ಥರನೇ ಇದನ್ನು. ಬೆಲ್ಲದಾರತಿಯ ಬೆಳಗೇನ ಮತ್ತೆ ರಾತ್ರಿಗೆ ಬರ್ತೀನಿ, ರಾಗಿಯು ಮುಗಿದವು ರಾಜನ್ನ ಹೆಚ್ಚವು, ಅಂದುಳ್ಳ ಹಡಿಗಲ್ಲು ಚಂದುಳ್ಳ ಮೇಗಲ್ಲು. ನಂತರ ಸ್ವಂತ ವಾಕ್ಯ ಬರೆಯಿರಿ. ಅಂದರೆ ಇಲ್ಲಿ ಇವಾಗ ನೋಡಿ ಎಕ್ಸಾಂಪಲ್, ಅತ್ತೆ ಅತ್ತೆ ಇದೆ. ಅತ್ತೆ ಅಂದರೆ ಒಂದು ಅಳೋದು, ಕ್ರೈಯಿಂಗ್. ಒನ್ ಮೋರ್ ಅತ್ತೆ ಅಂದರೆ ಮದರ್ ಇಲ್ಲ, ಓಕೆನಾ? ಇಲ್ಲಿ ನೋಡೋಣ, ತಂದೆ. ತಂದೆ ಅಂದರೆ ಬಾಟ್, ತರೋದು. ಇನ್ನೊಂದು ತಂದೆ ಅಂದರೆ ಫಾದರ್. ತಂದೆ, ನನ್ನ ತಂದೆ ತುಂಬ ಒಳ್ಳೆಯವರು, my father is a good man. ಅಥವಾ ತಂದೆ, ನಾನು ಮಾರುಕಟ್ಟೆಯಿಂದ ತರಕಾರಿ ತಂದೆ. ಕಳೆ, ಕಳೆ ಅಂದರೆ ಕಳೆದೋಗೋದು, ಓಕೆನಾ? ನಾನು ನನ್ನ ಪುಸ್ತಕವನ್ನು ಕಳೆದುಕೊಂಡೆನು. ಇನ್ನೂ ಒಂದು ಕಳೆ ಅಂದರೆ ತೋಟದಲ್ಲಿ ವೇಸ್ಟಾಗಿ ಬೆಳೆಯುತ್ತಲ್ವ ಅದು. ತೋಟದಲ್ಲಿ ಬೆಳೆದ ಕಳೆಯನ್ನು ನಾನು ತೆಗೆದೆನು. ನಮ್ಮ ಜೀವನದಲ್ಲೂ ಅಷ್ಟೇ, ಯಾವುದಾದ್ರೂ ಕಳೆ ಇದ್ದರೆ ಅದನ್ನು ನಾವು ತೆಗೆದುಬಿಡಬೇಕು. ಅದಿದ್ದರೆ ನಮ್ಮ ಜೀವನನೇ ಹಾಳಾಗೋಗುತ್ತೆ. ಆಗ್ತದಲ್ಲ, ಯಾ ಏನು ಹೇಳ್ತಾ ಇದ್ದೀನಿ ಅಂತ.
ಆಡು, ನಮ್ಮ ಮನೆಯಲ್ಲಿ ಸಾಕಷ್ಟು ಆಡುಗಳಿವೆ. ಆಡು ಅಂದರೆ ಗೋಟ್, ಇನ್ನೊಂದು ಆಡು ಅಂದರೆ ಆಟ ಆಡೋದು, ಪ್ಲೇಯಿಂಗ್. ನನ್ನ ಸ್ನೇಹಿತನ ಜೊತೆ ನಾನು ಆಟ ಆಡುತ್ತೇನೆ. ನಂತರ ಭಾಷಾ ಚಟುವಟಿಕೆ, ಆಡು ಮಾತು ಮತ್ತು ಬರೆಹವನ್ನು ವ್ಯತ್ಯಾಸವನ್ನು ಬರೆಯಿರಿ. ಇವೆರಡರಲ್ಲಿ ಯಾವುದು ಕರೆಕ್ಟಾಗಿದೆ ಅದು ಬರೀಬೇಕು. ಬರ್ತಾನೆ, ಆ್ಯಕ್ಚುಲಿ ಇದು ಬರುತ್ತಾನೆ ಬರೀಬೇಕು. ಇವೆರಡರ ಮಧ್ಯೆ ಇದು is correct. ಹರಕೆ ಹರಕೆ ಕರೆಕ್ಟು, ಹತ್ತಿರ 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 ಕರೆಕ್ಟು, ಕರ್ಪೂರ ಸರಿ ಕರೆ ಓಲೆ ಇದೆ, ಕರೆ ಓಲೆ ಕರೆಕ್ಟ್ ಇದೆ. ಅದೇ ರೀತಿಯಾಗಿ ಅಕ್ಷರ ಬಳಸಿ ಪದ ಬರೆಯಿರಿ. ಅಕ್ಷರವನ್ನು ಬಳಸಿ ನೋಡಿ, ಕಹಿ, ಸಿಹಿ, ಕಸ, ದರೆ, ಕರೆ. ಅದೇ ರೀತಿಯಾಗಿ ಮಣ್ಣು, ಮಗ್ಗಿ, ಮಠ, ಮಟ್ಟ, ಮಡ್ಡಿ. ಅರ್ಥ ಆಯ್ತಲ್ಲ? ಅದೇ ರೀತಿಯಾಗಿ ಮಾಡಬೇಕು. ನಂತರ ಕೆಳಗಿನವುಗಳನ್ನು ಆಡು ನುಡಿಗಳನ್ನು ಮಾದರಿಯಂತೆ ಬರೆಹ ಭಾಷೆಯಲ್ಲಿ ಬರೆಯದೆ ನಾವು ಮಾತನಾಡುವ ಒಂದು ಭಾಷೆಯಲ್ಲಿ ಬರಿಬೇಕಾಗುತ್ತೆ. ಒದಗ್ಯಾವು ಒದಗುವವು, ಮುಗಿದಾವು ಮುಗಿಯುವವು, ಸಿಟ್ಯಾಕೆ ಸಿಟ್ಟು ಏಕೆ, ಬೆಳೆಯಲಿ ಬಳಕೆಯಾಗಲಿ. ನಂತರ ಇಲ್ಲಿ ಒಗಟು ಕೊಟ್ಟಿದ್ದಾರೆ ನೋಡೋಣ. ಅವ್ವನ ಹಾಸಿಗೆ ಸುತ್ತೋಕ್ಕಾಗಲ್ಲ, ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ. ಅದು ಯಾವುದು ಅಂದರೆ ಆಕಾಶ. ಆಕಾಶ ನಾವು ಮಡ್ಚೋಕ್ಕಾಗಲ್ಲ, ಚುಕ್ಕಿಗಳನ್ನ ನಾವು ಎಣ್ಸೋಕ್ಕಾಗಲ್ಲ. ಕರಿ ಸೀರೆ ಉಟ್ಟಾಳ, ಕಾಲುಂಗುರು ಇಟ್ಟಾಳ, ಮೇಲೆ ಕೋತಾಳ, ಕೆಳಗೆ ಬರುತ್ತಾಳ. ಯಾವುದು ಕುಟ್ಟುತ್ತೀವಲ್ಲ ಅದು ಒನಕೆ. ಅಪ್ಪ ಎಂದರೆ ಮುಚ್ಚುತ್ತಾವ, ಅವ್ವ ಎಂದರೆ ತೆರಿತಾವ. ಯಾವುದು ಅಂದರೆ ನಮ್ಮ ತುಟಿಗಳು, ಲಿಪ್ಸ್. ಇಲ್ಲಿ ಒಂದು ಕಥೆಯನ್ನು ಕೊಟ್ಟಿದ್ದಾರೆ. ಆ ಕಥೆಯನ್ನು ಓದಿ ನೀವು ಅದಕ್ಕೆ ಒಂದು ಗಾದೆ ಮಾತನ್ನು ಬರೀಬೇಕು. ನಾನು ಕಥೆಯನ್ನು ಓದಿ ಎರಡು ಬರೆದಿದ್ದೀನಿ. ಮೂರನೇದು ನಿಮ್ಗೆ ಏನಾದರೂ ಅನಿಸಿದರೆ ನೀವು ಬರೀರಿ. ಕೈ ಕೆಸರಾದರೆ ಬಾಯಿ ಮೊಸರು, ಆಳಾಗಿ ದುಡಿ ಅರಸಾಗಿ ಉಣ್ಣು. ನೀವು ಈ ಒಂದು ಇದನ್ನು ಓದಬೇಕಾಗುತ್ತೆ, ಇಲ್ಲಾಂದರೆ ನಿಮಗೆ ಗಾದೆ ಮಾತನ್ನು ಬರೆಯೋಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ಕೊಟ್ಟಿರುವ ಗಾದೆ ಮಾತನ್ನು ಬರೆಹದ ಭಾಷೆಯಲ್ಲಿ ಬದಲಾಯಿಸಿ, ಅಂದರೆ ನೀವು ಆಡು ಭಾಷೆಯಲ್ಲಿ ಅದನ್ನು ಬದಲಾಯಿಸಬೇಕಾಗುತ್ತೆ. ಅಂದರೆ ಫಸ್ಟ್ ಒನ್, ಓಡಾಡಿಕೊಂಡು ದನ ಕಾದರೆ ಮೇಯ್ಗೆ ಹೊತ್ತು ಮುಳುಗುತ್ತಾ. ಅಂದರೆ ಓಡಾಡ್ಕೊಂಡು ದನಗಳ ಮೇಯಿಸಿದ್ರೆ ಏನಾಗುತ್ತೆ, ಕಾಲ ಬೇಗ ಆಗುತ್ತೆ, ಅಂದರೆ ಟೈಮ್ ಬೇಗ ಹೋಗುತ್ತೆ. ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡಲೆ ಇಲ್ಲ ಅಲ್ವಾ? ಅಂದರೆ ಕಡಲೆ ಇದ್ದಾಗ ಹಲ್ಲು, ಹಲ್ಲಿಲ್ದಿರುವಾಗ ಹಲ್ಲಿದ್ದಾಗ ಕಡಲೆ ಇಲ್ಲ. ತಿನ್ನೋಕ್ಕೆ ಕುಟ್ಟಕ್ಕ ಬರದವಳು ಕೇರಿ ಕೇರಿ ನೋಡಿದಾಳಂತ. ಏನಂದರೆ ಕುಟ್ಟುವುದಕ್ಕೆ ಕುಟ್ಟಕ್ಕೆ ಬರಲ್ಲಲ್ವ, ಅವಳು ಏನು ಮಾಡ್ತಾಳೆ, ಬೇರೆಯವ್ರ ಮುಖ ಮುಖ ನೋಡ್ತಾಳೆ. ಇದನ್ನು ನೀವು ಓದ್ಬಿಟ್ಟು ಇದನ್ನು ಸೇಮ್ ಇಲ್ಲಿ ಬರಿಬೇಕಾಗುತ್ತೆ. ಅರ್ಥ ಆಯ್ತಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹೇಗಿದೆ ಅಂತ. ಅದೇ ರೀತಿಯಾಗಿ ಯಾವುದೇ ಒಂದು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಧನ್ಯವಾದಗಳು.